ಎಲ್ಲರಿಗೂ ನಮಸ್ತೆ. ಹೋಳಿ ಹುಣ್ಣಿಮೆಯ ದಿನ ಈ ಸಣ್ಣ ಕೆಲಸ ಮಾಡಿ, ನಿಮ್ಮ ಮನೆಯಲ್ಲಿರುವ ದಾರಿದ್ರ್ಯ ನಿವಾರಣೆಯಾಗುತ್ತದೆ. Holi Purnima Pooja vidhana. ಹಿಂದೂ ಸಂಪ್ರದಾಯದಲ್ಲಿ ಹಬ್ಬಗಳಿಗೆ ಸಾಕಷ್ಟು ಪ್ರಾಮುಖ್ಯತೆ ನೀಡಲಾಗಿದೆ. ಒಂದೊಂದು ಹಬ್ಬಕ್ಕೂ ಅದರದ್ದೇ ಆದ ಮಹತ್ವವಿದೆ. ಈ ಹಬ್ಬಗಳ ಸಮಯದಲ್ಲಿ ನಾವು ಮಾಡುವ ಕೆಲವು ಕೆಲಸಗಳು ನಮ್ಮ ಅದೃಷ್ಟವನ್ನು ಬದಲಿಸಬಹುದು. ಒಡೆದ ಕನ್ನಡಿ ಕನ್ನಡಕ. ಮನೆಯಲ್ಲಿ ಒಡೆದ ಗಾಜು ಇರುವುದು ಅಶುಭ ಸಂಕೇತ. ಇದು ನೆಗೆಟಿವ್ ಎನರ್ಜಿಯನ್ನು ಆಕರ್ಷಿಸುತ್ತದೆ. ಇದರಿಂದ ಮನೆಯಲ್ಲಿ ಅಶಾಂತಿ ಮೂಡುತ್ತದೆ. ಕುಟುಂಬದ ಸದಸ್ಯರ ಅನಾರೋಗ್ಯಕ್ಕೆ ಕಾರಣವಾಗುತ್ತದೆ. ಹೋಳಿ ಹಬ್ಬದ ಪೂಜೆಗಾಗಿ ಮನೆಯನ್ನು ಸ್ವಚ್ಛಗೊಳಿಸುವಾಗ ಒಡೆದ ಗಾಜುಗಳಿದ್ದರೆ ಅವುಗಳನ್ನು ಹೊರಗೆ ಎಸೆಯಬೇಕು. ಎರಡನೆಯದಾಗಿ ಬಣ್ಣಗಳು. ಹೋಳಿ ಬಣ್ಣಗಳ ಹಬ್ಬ. ಹೋಳಿ ಹುಣ್ಣಿಮೆ ಪೂಜೆಯಲ್ಲಿ ಹಳದಿ ಅಥವಾ ಕಿತ್ತಳೆಯಂತಹ ಗಾಢ ಬಣ್ಣಗಳನ್ನು ಬಳಸುವುದರಿಂದ ಅದೃಷ್ಟ ಹೊಳೆಯುತ್ತದೆ. ಈ ಬಣ್ಣಗಳು ಸಂತೋಷ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಸರಿಯಾದ ದಿಕ್ಕು. ಹೋಳಿ ಹುಣ್ಣಿಮೆಯ ಉತ್ತರ ಅಥವಾ ಪೂರ್ವ ದಿಕ್ಕನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಈ ದಿಕ್ಕುಗಳು ಮಂಗಳಕರ ಎಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಇದರಿಂದ ಪೂಜೆಯ ಫಲ ದೊರೆಯುತ್ತದೆ. ನಾಲ್ಕನೆಯದಾಗಿ ಪೂಜಾ ಕೊಠಡಿ. ಪೂಜಾ ಕೊಠಡಿ ಮನೆಯ ಈಶಾನ್ಯ ದಿಕ್ಕಿನಲ್ಲಿರುವುದು ಉತ್ತಮವಾಗಿದೆ. ಈಶಾನ್ಯ ದಿಕ್ಕನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸುವ ಕಾರಣ ಈ ದಿಕ್ಕಿನಲ್ಲಿ ಹೋಳಿ ಪೂಜೆಯನ್ನು ಮಾಡುವುದರಿಂದ ದೇವರ ಅನುಗ್ರಹ ದೊರೆಯುತ್ತದೆ. ಐದನೆಯದಾಗಿ ಮನೆಯನ್ನು ಸ್ವಚ್ಛಗೊಳಿಸಿ. ಚಪ್ಪಲಿ ಮತ್ತು ಬೂಟುಗಳನ್ನು ಮನೆ ಬಾಗಿಲ ಬಳಿ ಇಡಬೇಡಿ. ಅಲ್ಲದೆ ಹಳೆಯ ಅನುಪಯುಕ್ತ ವಸ್ತುಗಳನ್ನು ಮನೆಯಿಂದ ಹೊರಗೆ ಹಾಕಿ. ಅಡುಗೆ ಮನೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳಿ. ಆರನೆಯದಾಗಿ ಪೂಜಾ ಕೋಣೆಯ ಅಲಂಕಾರ. ಹೋಳಿ ಹುಣ್ಣಿಮೆಯ ಪೂಜೆಯ ಅಲಂಕಾರಕ್ಕೆ ನೈಸರ್ಗಿಕ ಹೂವುಗಳು ಮತ್ತು ಎಲೆಗಳಿಗೆ ಆದ್ಯತೆ ನೀಡಿ. ಚೆಂಡು ಹೂವು ಅಥವಾ ಗುಲಾಬಿ ಹೂವಿನಂಥ ದೇವರ ಮನೆ ಅಲಂಕರಿಸಿದರೆ ಅದರ ಪರಿಮಳದಿಂದ ಶಾಂತಿಯುತ ವಾತಾವರಣವನ್ನು ಸೃಷ್ಟಿಯಾಗುತ್ತದೆ. ಶುದ್ಧ ತುಪ್ಪದಿಂದ ಮಾಡಿದ ಸಿಹಿಯನ್ನು ದೇವರಿಗೆ ನೈವೇದ್ಯ ಮಾಡಿ. ಈ ದಿನದಂದು ಬೆಲ್ಲದ ದೀಪವನ್ನು ಬೆಳಗಿಸಿ ಮನೆ ಬಾಗಿಲ ಮುಂದೆ ಅಕ್ಕಪಕ್ಕದಲ್ಲಿ ಎರಡು ಬೆಲ್ಲದ ದೀಪವನ್ನು ಬೆಳಗಿಸಿ. ಹೀಗೆ ಮಾಡುವುದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ.
ಇದಲ್ಲದೆ ತುಪ್ಪದ ದೀಪದಿಂದ ಈ ದಿನದಂದು ದೇವರಿಗೆ ತುಪ್ಪದ ದೀಪಗಳನ್ನು ಬೆಳಗಿಸಿ. ಹೋಳಿ ಹುಣ್ಣಿಮೆಯ ದಿವಸ ತಪ್ಪದೇ ಈ ಬೆಲ್ಲದ ದೀಪವನ್ನು ಹಚ್ಚುವುದನ್ನು ಮರೆಯಬೇಡಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.